ನಮಸ್ಕಾರ. ಶಿಕ್ಷಕರು ದಿನಚರಿ ಅಥವಾ ಡೈರಿಯನ್ನ ನಿರ್ವಹಣೆ ಮಾಡ್ಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಈ ಒಂದು ಶಿಕ್ಷಕರು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತಹ ಡೈರಿ ಅಥವಾ ದಿನಚರಿಗೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಬರೆದುಕೊಂಡು ಬರಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮಾದರಿಯಾಗಿ ಶಿಕ್ಷಕರು ನಿರ್ವಹಣೆ ಮಾಡುವಂತಹ ಡೈರಿ ಇದಾಗಿರುವಂತದ್ದಾಗಿರ್ತದೆ. ಇಲ್ಲಿ ವಿವಿಧ ಸಮಯಗಳಿಗೆ ಯಾವ ಒಂದು ಕಾರ್ಯಗಳನ್ನು ನಿರ್ವಹಿಸಿರುವಂತದ್ದಾಗಿದೆ, ಬೋಧನಾ ಕಾರ್ಯಗಳು ಯಾವುದು, ಬೋಧಕೇತರ ಕಾರ್ಯಗಳು ಯಾವುದು ಅಥವಾ ವೈಯಕ್ತಿಕ ಕಾರ್ಯಗಳು ಯಾವುದಾದ್ರೂ ಇದ್ದಿದ್ದೆ ಆದಲ್ಲಿ ಅವುಗಳಿಗೆ ಸಂಬಂಧಿಸಿದಂತೆ ಈ ಡೈರಿಯಲ್ಲಿ ಪ್ರತಿದಿನ ಬರೆದುಕೊಂಡು ಬರಬೇಕಾಗಿರುವಂತದ್ದು. ಬೆಳಿಗ್ಗೆ ಶಾಲೆ ಪ್ರಾರಂಭವಾಗುವುದರಿಂದ ಪ್ರಾರಂಭಿಸಿ ಶಾಲೆ ಮುಕ್ತಾಯವಾಗುವವರೆಗಿನ ಸಮಯದಲ್ಲಿ ಯಾವ ರೀತಿಯಾಗಿ ಚಟುವಟಿಕೆ ಅಥವಾ ಕಾರ್ಯಗಳನ್ನು ನಿರ್ವಹಿಸಿರುವಂತದ್ದಾಗಿದೆ, ಅವುಗಳಿಗೆ ಸಂಬಂಧಿಸಿದಂತೆ ಮಾದರಿಯಾಗಿ ಇಲ್ಲಿ ಒಂದು ಚಟುವಟಿಕೆಯನ್ನ ಯಾವ ರೀತಿಯಾಗಿ ಬರೆದುಕೊಂಡು ಬರಬಹುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಯಾವ್ಯಾವ ಚಟುವಟಿಕೆ ಅಥವಾ ಬೋಧನಾ ಕಾರ್ಯ, ಬೋಧಕೇತರ ಕಾರ್ಯಗಳನ್ನು ನಿರ್ವಹಿಸಿರುವಂತದ್ದಾಗಿರ್ತದೋ ಅವುಗಳನ್ನೆಲ್ಲ ಇಲ್ಲಿ ಮೆನ್ಷನ್ ಮಾಡ್ಕೊಂಡು ಬರ್ಬೋದು. ಇದನ್ನ ಮಾದರಿಯಾಗಿ ನೋಡ್ಕೊಳ್ಳುವುದಕ್ಕಾಗಿ ಇಲ್ಲಿ ನಾವು ನೋಡ್ಕೊಂಡು ಬರೋಣ. ಇಲ್ಲಿ ಕ್ರಮ ಸಂಖ್ಯೆ ಇರುವಂತದ್ದಾಗಿದೆ. ಇದು ಆದ ನಂತರ ಇಲ್ಲಿ ಸಮಯ, ಯಾವ ಸಮಯ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದಾಗಿರ್ತದೆ. ನಿರ್ವಹಿಸಿದ ಬೋಧನಾ ಕಾರ್ಯ ಇಲ್ಲಿ ಎರಡು ರೀತಿಯಲ್ಲಿ ವಿಭಾಗಿಸಿರುವಂತದ್ದಾಗಿದೆ, ಬೋಧನಾ ಕಾರ್ಯ ಮತ್ತು ಬೋಧಕೇತರ ಕಾರ್ಯಗಳಿಗೆ ಸಂಬಂಧಿಸಿರುವಂತದ್ದಾಗಿದೆ. ಕೆಲಸ ಮಾಡಿದ ಅವಧಿ ಗಂಟೆ ಅಥವಾ ನಿಮಿಷಗಳಲ್ಲಿ ಇರಬಹುದಾಗಿರುವಂತದ್ದು, ಶಾಲಾ ಕರ್ತವ್ಯ. ಇನ್ನು ವೈಯಕ್ತಿಕ ಕಾರ್ಯಗಳು ಏನಾದರೂ ಇದ್ದಿದೆ ಅದರಲ್ಲಿ ವೈಯಕ್ತಿಕ ಕಾರ್ಯ, ಕೆಲಸ ಮಾಡಿದ ಅವಧಿ ಇಲ್ಲಿ ಬೋಧನಾ ಕಾರ್ಯದ ಅವಧಿ ಮತ್ತು ಬೋಧಕೇತರ ಕಾರ್ಯಕ್ಕೆ ಸಂಬಂಧಿಸಿದಂತೆ ಅವಧಿ. ಇನ್ನು ಕೊನೆಯದಾಗಿ ಶರ. ಇಷ್ಟು ಕಾಲಂಗಳನ್ನ ಹಾಕೊಂಡು ಬರೆದುಕೊಳ್ಬಹುದಾಗಿರುವಂತದ್ದು. ಇನ್ನು ಶಾಲೆ ಪ್ರಾರಂಭವಾಗುವಂಥದ್ದು ಬೆಳಿಗ್ಗೆ ಒಂಬತ್ತು ಐವತ್ತಕ್ಕೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದಾಗ ಇಲ್ಲಿ ಸಮಯಗಳಿಗೆ ಸಂಬಂಧಿಸಿದಂತೆ ಈ ಒಂದು ಶಾಲೆಗಳಲ್ಲಿರುವಂತಹ ವೇಳಾಪಟ್ಟಿಯ ಪ್ರಕಾರವಾಗಿ ಬರೆದುಕೊಳ್ಬೇಕಾಗಿರುವಂತದ್ದು. ಇಲ್ಲಿ ನಾವು ಮಾದರಿಯಾಗಿ ಸಮಯವನ್ನು ತೆಗೆದುಕೊಂಡು ಈ ರೀತಿಯಾಗಿ ಬರೆದುಕೊಂಡು ಬರುವಂತದನ್ನ ನೋಡ್ಕೊಳ್ತಾ ಇರುವಂತದ್ದು. ಒಂಬತ್ತು ಐವತ್ತಕ್ಕೆ ಪ್ರಾರಂಭವಾಗಿ ಹತ್ತು ಗಂಟೆಯವರೆಗೆ ಬೆಳಿಗ್ಗೆ ಏನಿರುವಂತದ್ದು ಪ್ರಾರ್ಥನೆ ನಡೆಯುವಂತದ್ದಾಗಿರ್ತದೆ. ಪ್ರಾರ್ಥನಾ ಕಾರ್ಯ ಶಾಲಾ ಕರ್ತವ್ಯವಾಗಿರುವಂತದ್ದು. ಹತ್ತು ನಿಮಿಷಗಳ ಕಾಲ ಪ್ರಾರ್ಥನೆ ನಡೆದುಕೊಂಡು ಬರುವಂತದ್ದಾಗಿರ್ತದೆ. ಇನ್ನು ಹತ್ತು ಗಂಟೆ ಹತ್ ಇಂದ ಹತ್ತು ಗಂಟೆ ಹತ್ತು ನಿಮಿಷದವರೆಗೆ ಕ್ಷೀರಭಾಗ್ಯ ನಿರ್ವಹಣೆ ಅನ್ನು ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದು, ಅದನ್ನು ನಿರ್ವಹಣೆ ಮಾಡುವಂಥದ್ದು ಹತ್ತು ನಿಮಿಷಗಳ ಕಾಲ ಇದನ್ನ ವಿಭಾಗಿಸಿರುವಂತದ್ದಾಗಿರುತ್ತೆ. ಇದು ಆದ ನಂತರ ಮೊದಲನೇ ಅವಧಿ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಪ್ರಾರಂಭವಾದಾಗ ಹತ್ತು ಗಂಟೆ ಐವತ್ತೈದು ನಿಮಿಷದವರೆಗೆ ಈ ಒಂದು ನಲವತ್ತೈದು ನಿಮಿಷದ ಪೀರಿಯಡ್ ಗಳನ್ನ ನಾವಿಲ್ಲಿ ವಿಭಾಗಿಸಿಕೊಂಡು ಬಂದಿರುವಂತದ್ದಾಗಿರ್ತದೆ. ಒಂದು ವೇಳೆ ಟೈಮ್ ಟೇಬಲ್ ಪ್ರಕಾರವಾಗಿ ನಲವತ್ತು ನಿಮಿಷಕ್ಕೆ ಸಂಬಂಧಿಸಿದಂತೆ ಇದ್ದಿದೆ ಆದಲ್ಲಿ ಅದನ್ನ ಸರಿಪಡಿಸಿಕೊಂಡು ಆ ಒಂದು ವೇಳಾಪಟ್ಟಿಯ ಪ್ರಕಾರವಾಗಿ ವಿಭಾಗಿಸಿ ಬರೆದುಕೊಂಡು ಬರಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ನೋಡ್ಕೊಂಡು ಬರ್ತಾ ಇರುವಂತದ್ದು ಹತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದು ನಿಮಿಷದವರೆಗೆ ಇಲ್ಲಿ ಒಂಬತ್ತನೇ ತರಗತಿ ಪಾಠ ಬೋಧನೆ. ಇಲ್ಲಿ ಎ ಮತ್ತು ಬಿ ವಿಭಾಗಗಳಿದ್ದಿದೆ ಅದರಲ್ಲಿ ಇಲ್ಲಿ ಎ ವಿಭಾಗ ಮೆನ್ಷನ್ ಮಾಡಿರುವಂತದ್ದಾಗಿದೆ. ನಲವತ್ತೈದು ನಿಮಿಷಗಳು ಇಲ್ಲಿ ನಿರ್ವಹಿಸಿರುವಂತಹ ಕಾರ್ಯ ಏನು ಶಾಲಾ ಕಾರ್ಯದಲ್ಲಿ ಆ ಬೋಧನಾ ಕಾರ್ಯ ಆಗಿರುವಂತದ್ದಾಗಿರ್ತದೆ. ಹಾಗಾಗಿ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಈ ಒಂದು ಅವಧಿಯಲ್ಲಿ ಬೋಧಕೇತರ ಕಾರ್ಯ ಯಾವುದೂ ಇಲ್ಲ, ಹಾಗಾಗಿ ಇಲ್ಲಿ ಡ್ಯಾಶ್ ಹಾಕೊಂಡು ಬಂದಿರುವಂತದ್ದಾಗಿರ್ತದೆ. ಇನ್ನು ಇದಾದ ನಂತರ ಹತ್ತು ಐವತ್ತೈದರಿಂದ ಹನ್ನೊಂದು ನಲವತ್ತರವರೆಗೆ ಎಸ್ ಎ ಟಿ ಎಸ್ ನಲ್ಲಿ ಮಕ್ಕಳ ಹಾಜರಾತಿಯನ್ನು ಹಾಕಬೇಕಾಗಿರುವಂತದ್ದಾಗಿರ್ತದೆ. ಆ ಮಕ್ಕಳ ಹಾಜರಾತಿ ಹಾಕಿದೆಯಾದಲ್ಲಿ ಇಲ್ಲಿ ಮೆನ್ಷನ್ ಮಾಡಬಹುದು, ಅಥವಾ ಇನ್ನಿತರ ಯಾವುದೇ ಕಾರ್ಯಗಳು ಮಾಡಿದೆಯಾದಲ್ಲಿ ಆ ಕಾರ್ಯಗಳನ್ನ ಇಲ್ಲಿ ಮೆನ್ಷನ್ ಮಾಡ್ಕೊಂಡು ಬರ್ಬೋದಾಗಿರುವಂತದ್ದು. ಇಲ್ಲಿ ನಲವತ್ತೈದು ನಿಮಿಷಗಳ ಕಾಲ ಈ ರೀತಿಯಾಗಿರುವಂತದ್ದು. ಇನ್ನು ಹನ್ನೊಂದು ನಲವತ್ತರಿಂದ ಹನ್ನೊಂದು ಐವತ್ತರವರೆಗೆ ಹತ್ತು ನಿಮಿಷಗಳ ಕಾಲ ಏನಿರುವಂತದ್ದು ಅಲ್ಪ ವಿರಾಮ ಇರುವಂತದ್ದಾಗಿದೆ. ಇದು ಆದ ನಂತರ ಇನ್ನು ಮೂರನೇ ಅವಧಿ ಹನ್ನೊಂದು ಐವತ್ತರಿಂದ ಹನ್ನೆರಡು ಮೂವತ್ತೈದರವರೆಗೆ ಇರುವಂತದ್ದು ಏನಿರುವಂತದ್ದು ಹತ್ತನೇ ತರಗತಿಯ ಪಾಠ ಬೋಧನೆ ಮಾಡಿರುವಂತದ್ದಾಗಿರ್ತದೆ. ಈ ಒಂದು ನಲವತ್ತೈದು ನಿಮಿಷಗಳ ಅವಧಿಯಲ್ಲಿ ಯಾವ ಒಂದು ಕಾರ್ಯ ನಿರ್ವಹಿಸಿರುವಂತದ್ದಾಗಿರ್ತದೆ ಅದನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಬೋಧನಾ ಕಾರ್ಯ ಆಗಿದ್ದಲ್ಲಿ ಇಲ್ಲಿ ಬರೆದುಕೊಳ್ಳುವಂಥದ್ದು, ಇನ್ನು ಬೋಧಕೇತರ ಕಾರ್ಯ ಆಗಿದ್ದಲ್ಲಿ ಇಲ್ಲಿ ಬರೆದುಕೊಂಡು ಬರುವಂತದ್ದಾಗಿರ್ತದೆ. ಇನ್ನು ಹನ್ನೆರಡು ಮೂವತ್ತೈದರಿಂದ ಒಂದು ಇಪ್ಪತ್ತರವರೆಗೆ ಮಕ್ಕಳ ಮನೆಗೆಲಸವನ್ನ ತಪಾಸಣೆ ಮಾಡಿರುವಂತದ್ದು ಅಥವಾ ಚೆಕ್ ಮಾಡಿರುವಂತದ್ದು, ಕರೆಕ್ಷನ್ ಮಾಡಿರುವಂತದ್ದು ಇಲ್ಲಿ ನಲವತ್ತೈದು ನಿಮಿಷಗಳಾಗಿರುವಂತದ್ದು. ಇದನ್ನ ಎಕ್ಸಾಂಪಲ್ ಆಗಿ ಬರ್ಕೊಂಡಿರುವಂತದ್ದು. ಇನ್ನು ಇದಾದ ನಂತರ ಒಂದು ಇಪ್ಪತ್ತರಿಂದ ಒಂದು ಐವತ್ತರವರೆಗೆ ಮಧ್ಯಾಹ್ನದ ಬಿಸಿ ಊಟ ಇರುವಂತದ್ದು. ಮಧ್ಯಾಹ್ನದ ಊಟದ ವಿರಾಮ ಇರುವಂತ ಟೈಮ್ನಲ್ಲಿ ಬಿಸಿ ಊಟ ನಿರ್ವಹಣೆ ಮೂವತ್ತು ನಿಮಿಷಗಳ ಕಾಲ ವಿಭಾಗಿಸಿಕೊಂಡಿರುವಂತದ್ದಾಗಿರ್ತದೆ. ಇದಾದ ನಂತರ ಮಧ್ಯಾಹ್ನದ ಊಟ ಮಾಡಬೇಕಾಗಿರುವಂತದ್ದು, ಶಿಕ್ಷಕರು ಸಹ ಊಟ ಮಾಡಬೇಕಾಗಿರುವಂತದ್ದಾಗಿರ್ತದೆ. ಈ ಒಂದು ಇಪ್ಪತ್ತು ನಿಮಿಷಗಳ ಕಾಲದಲ್ಲಿ ಊಟ ಸಹ ಮಾಡಿರುವಂತದ್ದನ್ನ ಬರೆದಿರುವಂತದ್ದು. ಇದು ಬೋಧಕೇತರ ಕಾರ್ಯದಲ್ಲಿ ಮೆನ್ಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿರ್ತದೆ. ಇದು ಆದ ನಂತರ ನೆಕ್ಸ್ಟ್ ಎರಡು ಹತ್ತರಿಂದ ಎರಡು ಐವತ್ತೈದರವರೆಗೆ ಒಂಬತ್ತನೇ ಬಿ ತರಗತಿಯ ಅವಧಿಯ ಪಾಠ ಬೋಧನೆ, ಯಾವ ಒಂದು ತರಗತಿಗೆ ಪಾಠ ಬೋಧನೆ ಮಾಡಿರುವಂತದ್ದಾಗಿರ್ತದೆ ಅದನ್ನ ಮೆನ್ಷನ್ ಮಾಡ್ಕೊಳ್ಬಹುದು. ಇದು ಅವಧಿ ಇರುವಂತದ್ದು ನಲವತ್ತೈದು ನಿಮಿಷಗಳಿಗೆ ಮಾಡಿರುವಂತದ್ದಾಗಿದೆ. ಇನ್ನು ಏಳನೇ ಅಂಶ ಎರಡು ಐವತ್ತೈದರಿಂದ ಮೂರು ನಲವತ್ತರವರೆಗೆ ಮುಂದಿನ ತರಗತಿಯ ಪಾಠದ ಬಗ್ಗೆ ಯೋಜನೆ. ಈಗ ನೆಕ್ಸ್ಟ್ ಕ್ಲಾಸ್ಗಳನ್ನು ಮಾಡ್ಬೇಕಾಗಿರುವಂತದ್ದಾಗಿರ್ತದೆ. ನೆಕ್ಸ್ಟ್ ಕ್ಲಾಸ್ಗಳಿಗೆ ಸಂಬಂಧಿಸಿದಂತೆ ಯಾವ್ದಾದ್ರು ಅಂಶಗಳು, ಪಾಯಿಂಟ್ಸ್ ಗಳು ಮಾಡುವಂಥದ್ದು, ಪಾಠ ಬೋಧನೆಗೆ ಸಂಬಂಧಿಸಿದಂತೆ ಆ ಏನೇನು ವಿಶೇಷ ಅಂಶಗಳನ್ನ ಸಂಗ್ರಹಣೆ ಮಾಡುವಂಥದ್ದು, ಇನ್ನಿತರ ಅಂಶಗಳು ಯಾವ್ದಾದ್ರು ಸಿದ್ಧತೆ ಮಾಡಿಕೊಂಡಿದ್ದೆ ಆದಲ್ಲಿ ಅವುಗಳನ್ನ ಇಲ್ಲಿ ಮೆನ್ಷನ್ ಮಾಡ್ಕೊಳ್ಳುವಂಥದ್ದಾಗಿರ್ತದೆ. ನಲವತ್ತೈದು ನಿಮಿಷಗಳಾಗಿರುವಂತದ್ದಾಗಿದೆ. ಇನ್ನು ಎಂಟನೇ ಅಂಶ ಮೂರು ನಲವತ್ತರಿಂದ ನಾಲ್ಕು ಹದಿನೈದರವರೆಗೆ ಹತ್ತನೇ ಬಿ ತರಗತಿಯ ಪಾಠ ಬೋಧನೆ. ಈ ಒಂದು ಪಾಠ ಬೋಧನೆಗೆ ಸಂಬಂಧಿಸಿದ ಇಲ್ಲಿ ಪ್ರಿಪರೇಷನ್ ಆಗಿರುವಂತದ್ದಾಗಿರ್ತದೆ. ನಲವತ್ತೈದು ನಿಮಿಷಗಳು ಇಲ್ಲಿರುವಂತದ್ದು. ಒಟ್ಟು ಇಲ್ಲಿ ಇವೆಲ್ಲ ನಿಮಿಷಗಳನ್ನು ಸೇರಿಸಿದಾಗ ಎರಡ್ನೂರ ಎಪ್ಪತ್ತು ನಿಮಿಷಗಳಾಗಿರುವಂತದ್ದಾಗಿರ್ತದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಬೋಧಕೇತರ ಕಾರ್ಯದಲ್ಲಿ ನೂರ ಹದಿನೈದು ನಿಮಿಷಗಳನ್ನ ಕಳೆದಿರುವಂತದ್ದಾಗಿರ್ತದೆ. ಯಾವ ದಿನಾಂಕಕ್ಕೆ ಇದನ್ನು ನಿರ್ವಹಿಸಿರುವಂತದ್ದಾಗಿರ್ತದೆ ಆ ದಿನಾಂಕ ಹಾಕೊಳ್ಬೇಕಾಗಿರುವಂತದ್ದು. ಇಲ್ಲಿ ವಿಶೇಷ ಶಿಕ್ಷಕರ ಸಹಿ, ಇನ್ನು ಮುಖ್ಯ ಗುರುಗಳ ಸಹಿಯನ್ನ ಪ್ರತಿದಿನ ಈ ರೀತಿಯಾಗಿ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ಯಾವ ಒಂದು ಅಂಶಗಳು ಬೋಧನಾ ಕಾರ್ಯಗಳು ನಿರ್ವಹಿಸಿರುವಂತದ್ದು ಅವುಗಳನ್ನು ಹಾಕುವಂಥದ್ದು, ಬೋಧಕೇತರ ಕಾರ್ಯಗಳನ್ನು ನಿರ್ವಹಿಸಿರುವಂತದ್ದು ಅವುಗಳನ್ನು ಹಾಕುವಂತದ್ದಾಗಿರ್ತದೆ. ಇಲ್ಲಿ ನಾವು ಮಾದರಿಯಾಗಿ ಮೆನ್ಷನ್ ಮಾಡ್ಕೊಂಡು ಬಂದಿರುವಂತದ್ದು ಯಾವ ಒಂದು ಕಾರ್ಯಗಳನ್ನ ಅಲ್ಲಿ ನಿರ್ವಹಿಸಿಕೊಂಡು ಬರ್ತಾ ಇರುವಂತದ್ದು, ಯಾವ ಸಮಯಕ್ಕೆ ನಿರ್ವಹಿಸಿಕೊಂಡು ಬರ್ತಾ ಇರುವಂತದ್ದು, ಅವುಗಳಿಗೆ ತಕ್ಕದಾಗಿರುವ ರೀತಿಯಲ್ಲಿ ಈ ಒಂದು ದಿನಚರಿ ಅಥವಾ ಡೈರಿಯಲ್ಲಿ ಬರೆದುಕೊಂಡು ಬರ್ಬೋದಾಗಿರುವಂತದ್ದು. ಇಲ್ಲಿ ನಾವು ಒಂಬತ್ತು ಹತ್ತನೇ ತರಗತಿ ಎ ಮತ್ತು ಬಿ ವಿಭಾಗ ಇದ್ದಿದ್ದಾದಲ್ಲಿ ಇಲ್ಲಿ ಮೆನ್ಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿರ್ತದೆ. ವಿಭಾಗಗಳು ಇರದೇ ಇದ್ದಲ್ಲಿ ಅಥವಾ ಎಂಟನೇ ತರಗತಿ ಇರುವಂತದ್ದಾಗಿರ್ತದೆ, ಆ ಎಂಟನೇ ತರಗತಿಗಳಿದ್ದಿದೆ ಆದಲ್ಲಿ ಅವುಗಳನ್ನು ಬರಿಬಹುದಾಗಿರುವಂತದ್ದು.
ಇನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಿಸಿದಂತೆ ನೋಡಿದಾಗ ಅವರು ಯಾವ ಒಂದು ತರಗತಿಗಳಿಗೆ ಈ ರೀತಿಯಾಗಿ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬರ್ತಾ ಇರುವಂತದ್ದು ಅವುಗಳನ್ನ ಇಲ್ಲಿ ಬರೆದುಕೊಂಡು ಬರ್ಬೋದಾಗಿರುವಂತದ್ದಾಗಿರ್ತದೆ. ಇನ್ನು ಟೈಮ್ ಟೇಬಲ್ ನಲ್ಲಿ ಕೆಲವೊಂದಿಷ್ಟು ಟೈಮ್ ನಲ್ಲಿ ವ್ಯತ್ಯಾಸಗಳಿದೆ, ಅದರಲ್ಲಿ ಆ ಟೈಮ್ ಟೇಬಲ್ ಪ್ರಕಾರವಾಗಿ ಇಲ್ಲಿ ಬರೆದುಕೊಂಡು ಅವುಗಳನ್ನ ಹ್ಮ್ ನೀವು ನಿರ್ವಹಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದನ್ನ ಮಾದರಿಯಾಗಿ ತೆಗೆದುಕೊಂಡು ನೀವು ಆ ಮುಂದೆ ನಿಮ್ಮದೇ ರೀತಿಯಲ್ಲಿ ಬರೆದುಕೊಳ್ಳುವುದಕ್ಕೆ ಅನುಕೂಲ ಆಗೋದಕ್ಕಾಗಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವು ಯಾವ ರೀತಿಯಾಗಿ ದಿನಚರಿ ಅಥವಾ ಡೈರಿಯನ್ನ ಬರಿತಾ ಇದ್ದೀರಾ, ನಿಮ್ಮದು ಏನೇ ಆಗಿರುವಂತಹ ಸಜೆಷನ್ಸ್ಗಳು, ಬದಲಾವಣೆಗಳು ಯಾವ ರೀತಿಯಾಗಿ ಇದ್ದಾವೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.